ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಷ್ಮೀಕಾಂತ್. ಏನಪ್ಪ ಅಂದರೆ ಈ ಪ್ಲಗ್ ಪೈಪಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ. ಆಚೆ ತಗೊಂಡ್ರೆ ಈ ಥರ ಪ್ಲೈನ್ ಆಗಿರುತ್ತೆ ನೋಡಿ, ಇದು ಪ್ಲೈನ್ ಇದೆ, ಈ ಹೆಬ್ಬೆಳ್ಳಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದಕ್ಕೊಂಥರ ಗಂಟು ಥರ ಇದೆ, ಇದ್ರ ಮೇಲೆ ಒಂದು ವಾಷರ್ ಬರುತ್ತೆ. ಇವಾಗ ತರಕ್ಕೆ ಹೋಗಿದ್ದಾರೆ ಲಬ್ಬರ್ ಥರ. ಸೊ ಆಚೆ ಮಾಡಿಸಿದ್ರೆ ಏನಪ್ಪ ಅಂದರೆ ನಮಗೆ ಆಯಿಲ್ ಲೀಕ್ ಆಗ್ತಾನೆ ಇರುತ್ತೆ. ಅವರು ಇಲ್ಲ ಎಡ್ಡು ಬೋರ್ ಹೋಗ್ಬಿಟ್ಟಿದೆ ಅಂದ್ಬಿಡ್ತಾರೆ, ಏನೋ ಒಂದು ರೀಸನ್ ಹೇಳ್ತಾ ಇರ್ತಾರೆ. ಬಟ್ ನೀವು ಶೋರೂಮಿಗೆ ಬಂದರೆ ಒರಿಜಿನಲ್ ಐಟಮ್ ನಿಮ್ಗೆ ಸಿಗುತ್ತೆ. ಲೋಕಲಲ್ಲಿ ನಿಮಗೆ ಒರಿಜಿನಲ್ ಐಟಮ್ ಸಿಗಲ್ಲ. ಈ ಥರ ಲೋಕಲ್ ಸಿಗುತ್ತೆ ನೋಡಿ, ಹೆಬ್ಬೆಳ್ಳಲ್ಲಿ ತೋರಿಸ್ತಾ ಇದ್ದೇನಲ್ಲ, ಇದು ಲೋಕಲ್ ಐಟಮು, ಇದು ಒರಿಜಿನಲ್ ಐಟಮ್, ಇಷ್ಟೇ ವ್ಯತ್ಯಾಸ. ನೀವು ನೋಡಿ, ಈ ಥರ ಆಚೆ ತೊಗೊಂಡೋದ್ರೆ ನಿಮ್ಗೆ ಎಡ್ಡು ಬೋರ್ ಬಂದೈತೆ ಅಂದ್ಬಿಡ್ತಾರೆ. ಅದಕ್ಕೆ ದಯವಿಟ್ಟು ಶೋರೂಮ್ ಬಂದು ಈ ಥರ ಐಟಮ್ಗಳು ತೊಗೊಳ್ಳಿ, ಒರಿಜಿನಲ್ ಐಟಮ್ ಬೇರೆಯವ್ರಿಗೆ ಉಪಯೋಗ ಆಗಲಿ ಅನ್ನೋ ಕಾರಣದಿಂದ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಲಬ್ಬರ್ ತಂದಿದ್ದಾರೆ, ಲಬ್ಬರ್ ಹಾಕ್ತಾ ಇದ್ದಾರೆ ನೋಡಿ.
দেখি কিরকম ওয়াশার। ভিতরে তো নাই তা রবট না, ওটার মাঝে রবট দিবার সিস্টেমই না।
ಗಮ್ ಹಾಕ್ಬಿಟ್ಟು ಆ ಲಬ್ಬರ್ ಕುತ್ತರಿಸ್ಬಿಡ್ತಾರೆ, ಮುಗೀತು.